ಇನ್ನು Nelamangala ದಲ್ಲಿ ನಿನ್ನೆಯಷ್ಟೇ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಕಾರ್ಯಕ್ರಮ ನಡೀತು. ಇದೇ ಕಾರ್ಯಕ್ರಮದಲ್ಲಿ ಭರ್ಜರಿಯಾಗಿ ಮದ್ಯ ಹಂಚಿಕೆಯನ್ನ ಮಾಡಲಾಗಿತ್ತು. ಸಹಜವಾಗಿ ಇದು ಸಾರ್ವಜನಿಕ ವಲಯದಲ್ಲಿ ಬಹಳ ಟೀಕೆಗೆ ಗುರಿಯಾಗಿದೆ. ಈಗ ರಾಜಾರೋಷವಾಗಿ ಈ ರೀತಿಯಾಗಿ ಎಣ್ಣೆ ಕುಡಿಸ್ಕೊಂಡು ಓಡಾಡ್ತಾರೆ ಇವರೆಲ್ಲ ಅಂತ ಅಂದ್ರೆ ಏನ್ ರಾಜಕೀಯ ಇದು ಅನ್ನುವಂಥದ್ದು ವಿಚಾರವಾಗಿ. ಹಾಗೆ ಇದೇ ಸಂಗತಿ ಕಾಂಗ್ರೆಸ್ಗೂ ಕೂಡ ಅಸ್ತ್ರ ಆಗಿದೆ.
ಎಣ್ಣೆ ಬೇಕು ಅಣ್ಣ, ಎಣ್ಣೆ ಬೇಕು ಅಣ್ಣ, ಪುಕ್ಕಟ್ಟೆ ಎಣ್ಣೆ, ಹೊಟ್ಟೆ ತುಂಬ ಬಾಡೂಟ, ಯಾರಿಗುಂಟು ಯಾರಿಗಿಲ್ಲ ಗುರು, ಸಿಕ್ಕಿದ್ದೆ ಚಾನ್ಸು ಅಂತ ಇವರೆಲ್ಲ ಹೇಗೆ ಏರಿಸ್ತಿದ್ದಾರೆ ನೋಡಿ. ಪುಕ್ಕಟ್ಟೆ ಎಣ್ಣೆ ಏರಿಸಿದವರೇ ಕುಡಿದು ತೇಲಾಡ್ತಿದ್ದಾರೆ. ಟೈಟಾಗಿ ಮೈದಾನದಲ್ಲೇ ಹೇಗೆ ಹೊರಳಾಡಿದ್ದಾರೆ ನೋಡಿ. ಇದು ನಿನ್ನೆ Nelamangala ದಲ್ಲಿ ನಡೆದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಕಾರ್ಯಕ್ರಮ. ಅಭಿನಂದನಾ ಸಮಾರಂಭಕ್ಕಿಂತ ಹೆಚ್ಚಾಗಿ ಎಣ್ಣೆ ಪಾರ್ಟಿಯೇ ಭಾರಿ ಸದ್ದು ಮಾಡ್ತಿದ್ದು ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಸುಧಾಕರ್ ಎಣ್ಣೆ ಹಂಚಿಕೆಗೆ ವ್ಯಂಗ್ಯವಾಡಿರೋ ಕಾಂಗ್ರೆಸ್ ಇವತ್ತು ವಿನೂತನವಾಗಿ ಪ್ರತಿಭಟನೆ ನಡೆಸಿತು. ಸುಧಾಕರ್ ಕುಡಿತದ ನೃತ್ಯಕ್ಕೆ ಆರ್ ಅಶೋಕ್ ತಮಟೆ ಬಾರಿಸುವ ರೀತಿ ಅಣಕು ಪ್ರದರ್ಶನ ಮಾಡಿದ್ರು. Nelamangala ದ ಎಣ್ಣೆ ಪಾರ್ಟಿ ಆಯೋಜನೆ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ DCM DK Shivakumar, ಬಿಜೆಪಿಯವರದ್ದು ಯಾವ ಸಂಸ್ಕೃತಿ ಎಂದು ಅವರೇ ಉತ್ತರಿಸಲಿ, ಏನು ನಿಯಮ ಉಲ್ಲಂಘನೆಯಾಗಿದೆ ಎಂದು ವರದಿ ಪಡೆಯುತ್ತೇನೆ ಎಂದಿದ್ದಾರೆ. ವಿಷಯ ಅಂದ್ರೆ ನಿನ್ನೆಯ ಅಭಿನಂದನಾ ಕಾರ್ಯಕ್ರಮದಲ್ಲಿ ಎಣ್ಣೆ ಪಾರ್ಟಿಗೆ ಅಬಕಾರಿ ಡಿಸಿ ನಾಗೇಶ್ ಅನುಮತಿ ನೀಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದರೆ ಕುಡಿದಿದ್ದು ಜನರು ತೇಲಾಡಿದ್ದ ದೃಶ್ಯಗಳು ವೈರಲ್ ಆಗಿದ್ರಿಂದ ಟೀಕೆಗೆ ಗುರಿಯಾಗಿದೆ. ಕುತೂಹಲ ಕೆರಳಿಸಿದ ಚನ್ನಪಟ್ಟಣ ಮೈತ್ರಿ ಅಭ್ಯರ್ಥಿ ಆಯ್ಕೆ. ಅತ್ತ Nelamangala ದಲ್ಲಿ ಎಣ್ಣೆ ಪಾರ್ಟಿ ವಿಚಾರವಾಗಿ ಕದನ ನಡೀತಿದ್ರೆ, ಇತ್ತ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಯುದ್ಧ ನಡೀತಿದೆ. ಚನ್ನಪಟ್ಟಣದಿಂದ ಜೆಡಿಎಸ್ ಅಭ್ಯರ್ಥಿ ಕಣಕ್ಕಿಳಿಯೋದು ಫಿಕ್ಸ್ ಆಗಿದ್ದು ಯಾರು ಅನ್ನೋದೇ ಕುತೂಹಲ ಮೂಡಿಸಿದೆ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಹಿಡಿತವಿದೆ ಅಂತ ಸಿಪಿ ಯೋಗೇಶ್ವರ್ ತೊಡೆ ತಟ್ಟಿದ್ದಾರೆ.
ಸಿಪಿ ಯೋಗೇಶ್ವರ್ ನಡೆ ಜೆಡಿಎಸ್ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿಸಿದೆ. ಹೀಗಾಗಿ ಚನ್ನಪಟ್ಟಣ ಚನ್ನಪಟ್ಟಣದ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ ನಡೆಸಿದ್ದಾರೆ. ಯೋಗೇಶ್ವರ್ ಅಥವಾ ಯಾರೇ ಅಭ್ಯರ್ಥಿಯಾದರೂ ಒಮ್ಮತದಿಂದ ಕಾರ್ಯಕರ್ತರು ಕೆಲಸ ಮಾಡಬೇಕು ಎಂದು ಸೂಚನೆಯನ್ನ ಕುಮಾರಸ್ವಾಮಿ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಆದರೆ ಕುಮಾರಸ್ವಾಮಿ ಅವರ ಈ ಮಾತಿಗೆ ಒಪ್ಪದ ಕಾರ್ಯಕರ್ತರು ಯೋಗೇಶ್ವರ್ ಸ್ಪರ್ಧಿಸಿದ್ರೆ ಜೆಡಿಎಸ್ ಚಿಹ್ನೆಯಿಂದ ಸ್ಪರ್ಧಿಸಲಿ ಎಂದಿದ್ದಾರಂತೆ. ಹೀಗಾಗಿ ಸಿಪಿ ಯೋಗೇಶ್ವರ್ ಕಣಕ್ಕಿಳಿತಾರಾ, ಬಿಜೆಪಿಯಿಂದ ಸ್ಪರ್ಧಿಸ್ತಾರಾ, ಜೆಡಿಎಸ್ ಚಿಹ್ನೆಯಡಿ ಅಖಾಡಕ್ಕಿಳಿತಾರಾ ಅಥವಾ ಹೊಸ ಮುಖಕ್ಕೆ ಮಣೆ ಹಾಕ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, T V nine.